ರೋಡು ಇನ್ನು 2 ತಿಂಗಳು ಡಿಸೆಂಬರ್ ಎಂಡ್ ಒಳಗಡೆ ಹೊಸ ರೋಡ್ ಇರುತ್ತೆ. ಇಲ್ಲ ನಿಮಗೆ ಈಗ ಮಾಡ್ತೀವಲ್ಲ, 5 ವರ್ಷ ಒಳ್ಳೆ ಕ್ವಾಲಿಟಿ ರೋಡ್ ಮಾಡ್ಕೊಡ್ತೀವಿ.
ಓಡಾಡೋದಕ್ಕೆ ಈ ನಾಯಿಗಳ ಒಂದು ಸಮಸ್ಯೆ ತುಂಬಾ ಆಗಿದೆ.
ನಮ್ಮ ಮನೆಯ ಡೆಮಾಲೇಷನ್ ಮಾಡಿದ್ರು. ನಮಗೆ ಮನೆ ಇಲ್ಲ, ಮಠ ಇಲ್ಲ, ಏನಿಲ್ಲ. ಬಾಡಿಗೆ ಮನೆಯಲ್ಲಿ ಜೀವನ ಮಾಡ್ತಾ ಇದ್ದೀನಿ.
ಹೇಳ್ತಾ ಇರ್ತೀರಾ, ಮಾಡ್ತೀವಿ ಮಾಡ್ತೀವಿ, ಸ್ಯಾಂಕ್ಷನ್ ಆಗಿದೆ ಅಂತ, ಬಟ್ ಇವತ್ತಿನ ತನಕ ಆಗಿಲ್ಲ. ನಿಮ್ಗೆ ಫುಡ್ ಕೋರ್ಟ್ ಒಂದು ಆಗಬೇಕು.
ಇಂದು ಶಾಸಕರಾದ HD ತಮ್ಮಯ್ಯನವರು ಎಲ್ಲ ಇಲಾಖೆಯ ಅಧಿಕಾರಿಗಳ ಜೊತೆಗೂಡಿ nimmallige nimma shasaka ಅಭಿಯಾನಕ್ಕೆ ನಗರದ 15ನೇ ವಾರ್ಡ್ನಲ್ಲಿ ಸೈಕಲ್ ಜಾಥಾಕ್ಕೆ ಚಾಲನೆ ನೀಡಿದರು.
ರೋಡು ಇನ್ನು 2 ತಿಂಗಳು ಡಿಸೆಂಬರ್ ಎಂಡ್ ಒಳಗಡೆ ಹೊಸ ರೋಡ್ ಇರುತ್ತೆ. ಇಲ್ಲ ನಿಮಗೆ ಈಗ ಮಾಡ್ತೀವಲ್ಲ, 5 ವರ್ಷ ಒಳ್ಳೆ ಕ್ವಾಲಿಟಿ ರೋಡ್ ಮಾಡ್ಕೊಡ್ತೀವಿ.
ನಂತರ ಮಾತನಾಡಿದ ಶಾಸಕರು, ಎಲ್ಲ ಇಲಾಖೆಯ ಅಧಿಕಾರಿಗಳೊಂದಿಗೆ ಜನಸಾಮಾನ್ಯರ ಮನೆ ಬಾಗಿಲಿಗೆ ಹೋಗಿ ಅವರ ಸಮಸ್ಯೆಗಳನ್ನು ತಿಳಿದು ಅದನ್ನು ಬಗೆಹರಿಸಿಕೊಡುವ ಕಾರ್ಯಕ್ರಮ ಇದಾಗಿದ್ದು, ಆರೋಗ್ಯ ಮತ್ತು ಪರಿಸರ ಸಂರಕ್ಷಣೆಯ ದೃಷ್ಟಿಯಿಂದ ಇದನ್ನು ಸೈಕಲ್ನಲ್ಲಿ ಮಾಡುತ್ತಿದ್ದೇವೆ ಎಂದು ತಿಳಿಸಿದರು.
ಮತ್ತು ಚಿಕ್ಕಮಗಳೂರು ನಗರದಲ್ಲಿ ಹಲವು ದಿನಗಳಿಂದ ಸಾರ್ವಜನಿಕರ ಒತ್ತಾಯ ಇತ್ತು. ಚಿಕ್ಕಮಗಳೂರು ನಗರವನ್ನು ನಗರಸಭೆಯ ಅಧಿಕಾರಿಗಳು, ತಾಲೂಕು ಮಟ್ಟದ ಅಧಿಕಾರಿಗಳು ಮತ್ತು ನಗರಸಭೆ ಅಧ್ಯಕ್ಷರ ಜೊತೆ ನೀವು ನಗರವನ್ನು ಸುತ್ತಿ ಜನರ ಬಳಿಗೆ ತೆರಳಿ ಜನರ ಸಮಸ್ಯೆಯನ್ನು ಆಲಿಸಬೇಕು ಅಂತೇಳಿ ಆ ಒಂದು ಕೆಲಸವನ್ನು ಇವತ್ತಿಂದ ಪ್ರಾರಂಭ ಮಾಡಿದ್ದೇವೆ ಕಾರ್ತಿಕ ಮಾಸದಲ್ಲಿ. ಬಹುಶಃ ಒಬ್ಬ ಚುನಾಯಿತ ಪ್ರತಿನಿಧಿಗಳು ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಜನರೇ ಪ್ರಭುಗಳು. ಜನರ ಬಳಿಗೆ ನಾವು ತೆರಳುವಂಥ ಕೆಲಸವನ್ನು ಇವತ್ತು ಪ್ರಾರಂಭ ಮಾಡ್ತಾ ಇದ್ದೇವೆ. ತಿಂಗಳಿಗೆ ಒಮ್ಮೆ ಈ ರೀತಿ ಸೈಕಲ್ನಲ್ಲಿ ನಗರ ಪ್ರದಕ್ಷಿಣೆ ಮಾಡೋದ್ರ ಮುಖಾಂತರ ನಗರದ ಜನರ ಅಹವಾಲನ್ನ ಆಲಿಸೋದು. ಮೊದಲನೇದು ಸೈಕಲ್ನಲ್ಲಿ ಯಾಕೆ ಅಂತೇಳಿ, ಒಂದು ಪರಿಸರ ಉಳಿಸ್ಬೇಕು ಸೈಕಲ್ನ ಉಪಯೋಗಿಸೋದ್ರ ಮುಖಾಂತರ, ಮತ್ತು ಸಾರ್ವಜನಿಕರಿಗೆ ನಾವು ಹತ್ತಿರದಿಂದ ಹೋಗುವಂಥದ್ದು, ವಾಹನದಲ್ಲಿ ಬೇರೆದ್ರಲ್ಲಿ ಹೋಗೋದ್ರಿಂದ ಒಂದು ಪರಿಸರ ಉಳಿಸೋಂಥದ್ದು ಮತ್ತು ಜನರಿಗೆ ಸ್ವಚ್ಛತೆ ಬಗ್ಗೆ ಅರಿವು ಮೂಡಿಸೋಂಥದ್ದು. ಈ ಎರಡೂ ಕೆಲಸವನ್ನು ಸೈಕಲ್ ಮುಖಾಂತರ ನಾವು ಮತ್ತು ಅಧಿಕಾರಿಗಳು ಪ್ರವಾಸ ಮಾಡಬೇಕು ಅಂತೇಳಿ ತೀರ್ಮಾನ ಮಾಡ್ಕೊಂಡು, ಇದೊಂದು ನನ್ನ ಭಾಳ ದಿನಗಳ ಕನಸಾಗಿತ್ತು. ನಲ್ಲಿ ಇವತ್ತು ನಾವು ಈ ಒಂದು ವಿನೂತನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಜನರ ನಮ್ಮನ್ನು ಆಯ್ಕೆ ಮಾಡಿರುವ ಸಂದರ್ಭದಲ್ಲಿ ಜನರ ಬಳಿಗೆ ನಾವು ತೆರಳಿದಾಗ ಅವರ ಸಮಸ್ಯೆಯನ್ನು ಹೇಳ್ಕೊಳ್ಳಿಕ್ಕೆ ಅವರಿಗೂ ಅವಕಾಶ ಆಗ್ತದೆ. ಮತ್ತು ನಾವೇ ಸೈಕಲ್ನಲ್ಲಿ ಹೋದಾಗ ಅಲ್ಲಿನ ಸಮಸ್ಯೆಯನ್ನು ನೇರವಾಗಿ ನೋಡುವಂಥ ಕೆಲಸವನ್ನು ನಾವು ಮಾಡ್ಬೋದು ಅನ್ನೋ ಒಂದು ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಪ್ರತಿ ತಿಂಗಳಿಗೊಮ್ಮೆ ಬರುವ ಸಂದರ್ಭದಲ್ಲಿ ನಗರದ ನಾಗರಿಕರು ಬಂದು ತಮ್ಮ ಸಮಸ್ಯೆಗಳನ್ನು ಹೇಳ್ಕೊಳ್ಳುವಂಥ ಕೆಲಸವನ್ನು ಹೇಳಿದರೆ ಆ ಸಂಬಂಧಪಟ್ಟ ಅಧಿಕಾರಿಗಳ ಮುಖಾಂತರ ಅವರ ಸಮಸ್ಯೆಯನ್ನು ಬಗೆಹರಿಸ್ತೇವೆ. ಈಗಾಗಲೇ ನಗರದ ರಸ್ತೆಗಳು ಗುಂಡಿ ಬಿದ್ದಿದ್ದಾವೆ ಅನ್ನುವ ಒಂದು ಎಲ್ಲ ಕಡೆ ದೂರನ್ನು ಕೇಳಿಬಂದಿದೆ. ನೀವೆಲ್ಲ ನೋಡ್ತಾ ಇದ್ದೀರಿ, ಇವತ್ತು ಮಳೆ ಬರ್ತಾ ಇದೆ. ಈ ಮಳೆ ನಿಂತ ತಕ್ಷಣ ಖಂಡಿತ 2 ತಿಂಗಳೊಳಗಡೆ ನಗರದ ಹೆಚ್ಚು ಜನ ಓಡಾಡುವ ರಸ್ತೆಗಳನ್ನು ಮತ್ತು ಅವಶ್ಯಕತೆ ಇರತಕ್ಕಂಥ ರಸ್ತೆಗಳನ್ನು ಪಕ್ಷಾತೀತವಾಗಿ ಪ್ರಮುಖ ರಸ್ತೆಗಳನ್ನು ಗುಂಡಿ ಮುಚ್ಚಿ ಡಾಂಬರ್ ಹಾಕುವಂಥ ಕೆಲಸವನ್ನು ಸುಮಾರು 22.5 ಕೋಟಿ ಯೋಜನೆಗಳಲ್ಲಿ ಆ ಕೆಲಸವನ್ನು ಮಾಡ್ತೇವೆ. ಮತ್ತು ಅಲ್ಪಸಂಖ್ಯಾತರ ಇಲಾಖೆ 5 ಕೋಟಿ, ಒಟ್ಟು 27.5 ಕೋಟಿ ರೂಗಳ ವೆಚ್ಚದಲ್ಲಿ ನಗರದ ರಸ್ತೆಗಳನ್ನು ಅಭಿವೃದ್ಧಿ ಮಾಡುವ ಕೆಲಸವನ್ನು ಮಾಡ್ತೇವೆ. ಸ್ವಚ್ಛತೆಗೂ ಹೆಚ್ಚು ಆದ್ಯತೆಯನ್ನು ಕೊಡ್ತೇವೆ. ಸ್ವಚ್ಛತೆಗೂ ಅರಿವು ಮೂಡಿಸುವ ಕೆಲಸವನ್ನು ಮಾಡ್ತೇವೆ. ಈಗಾಗಲೇ ನಗರಸಭೆಯ ಅಧ್ಯಕ್ಷರು, ಅಧಿಕಾರಿಗಳು ಎಲ್ಲ ಸ್ವಚ್ಛತೆ ಬಗ್ಗೆ ಹೆಚ್ಚು ಕಾಳಜಿಯನ್ನು ವಹಿಸಿದ್ದಾರೆ. ಆ ಗಂಟೆ ಗಾಡಿ ಮನೆ ಮನೆಗೆ ತಲುಪ್ತಾ ಇಲ್ಲ ಅನ್ನೋ ದೂರಿದೆ, ಅದಕ್ಕೂ ಒಂದು ಸೂಕ್ತ ವ್ಯವಸ್ಥೆಯನ್ನು ಮಾಡ್ತೀವಿ ಅಂತೇಳಿ ಇದೆಲ್ಲ ಕಾರ್ಯಕ್ಕೆ ಎಲ್ಲ ನಗರದ ನಾಗರಿಕರು ಇದನ್ನು ಸದುಪಯೋಗ ಪಡಿಸ್ಕೊಬೇಕು ಅಂತ.
ನಂತರ ವಾರ್ಡ್ ನಂಬರ್ 19ರ ಬಾರ್ಲೈನ್ ರಸ್ತೆ ಮುಖಾಂತರ ಪೌರಕಾರ್ಮಿಕರ ವಸತಿಗೃಹದ ಬಳಿ ತಲುಪಿ ಸಾರ್ವಜನಿಕರೊಂದಿಗೆ ಸಂವಾದ ನಡೆಸಿ ಮುಂದೆ ವಾರ್ಡ್ ನಂಬರ್ 25ರ ವಿಜಯಪುರ 2ನೇ ಮುಖ್ಯ ರಸ್ತೆ ಮುಖಾಂತರ ಆಂಜನೇಯ ದೇವಸ್ಥಾನದ ಹತ್ತಿರ ತಲುಪಿ ಅಲ್ಲಿ ಸಾರ್ವಜನಿಕರೊಂದಿಗೆ ಸಂವಾದ ನಡೆಸಿದರು.
ಸಮಸ್ಯೆಗಳನ್ನು ಆಲಿಸಲಿಕ್ಕೆ ನಿಮ್ಮ ಬಳಿ ನೇರವಾಗಿ ಬಂದಿದ್ದೀವಿ. ಮೊದಲನೇದು ರಸ್ತೆ ಹೇಳಿದಿರಿ, ಖಂಡಿತ ಮೇ ತಿಂಗಳಿಂದ ಇಲ್ಲಿವರೆಗೂ ಮಳೆ ಇವತ್ತು ಬರ್ತಾ ಇದೆ. ಮಳೆ ನಿಂತ ತಕ್ಷಣ 2 ತಿಂಗಳೊಳಗಡೆ ನೀವು ನಿಂತಿರೋ ರಸ್ತೆ ಆ ಕಡೆ ರಸ್ತೆ ಡಾಂಬರೀಕರಣ ಆಗುತ್ತೆ. ಅದು ಮೊದಲನೇದು, ಅದರ ಬಗ್ಗೆ ಎರಡು ಮಾತಿಲ್ಲ. ಇನ್ನು ಫುಡ್ ಕೋರ್ಟ್ ಎಂದು ನನಗೆ ಗೊತ್ತಿಲ್ಲ, ಇವತ್ತು ನೀವು ಪ್ರಸ್ತಾಪ ಮಾಡಿದಿರಿ ಮಹೇಶ್. ಫುಡ್ ಕೋರ್ಟ್ ಇಂದಕ್ಕೆ ಖಂಡಿತ ಈಗಾಗಲೇ ರೆಸಲ್ಯೂಷನ್ ಮಾಡಿದ್ದಾರೆ, ಅದಕ್ಕೆ ಅನುದಾನ ಒದಗಿಸಿ ಅದೊಂದು ಚೆಂದಾಗಿ ಏನಾದ್ರು ಮಾಡ್ಲಿಕ್ಕೆ ಪ್ರಯತ್ನವನ್ನ ಪ್ರಾಮಾಣಿಕವಾಗಿ ಮಾಡ್ಕೊಡ್ತೀವಿ. ಅದ್ರ ಬಗ್ಗೆನೂ ನೀವೇನು ಯೋಚನೆ ಮಾಡಬೇಡಿ, ಪ್ರಯತ್ನ ಪ್ರಾಮಾಣಿಕವಾಗಿ ಮಾಡ್ತೀವಿ. ಆಯ್ತ್ರೆ ಆಯ್ತಾ. ಇನ್ನು ಸೋಮಣ್ಣ ಆದಿಪುತ್ತಪ್ಪನ ದೇವಸ್ಥಾನದ್ದು ಗ್ರಾಂಟ್ ಕೇಳಿದರೆ ಇಲ್ಲಿವರೆಗೂ ಅವ್ರು ಕೇಳಿರ್ಲಿಲ್ಲ, ಈಗಲೇ ಕೇಳಿರೋದು. ಮುಂದಿನ ಸಲ ನಾನು ಬರೋ ಅನುದಾನದಲ್ಲಿ ಮೊದಲನೇ ಕಂತಲ್ಲಿ 5 ಲಕ್ಷ ರೂಪಾಯಿ ನಿಮ್ ದೇವಸ್ಥಾನಕ್ಕೆ ಹಾಕೊಡ್ತೀವಿ, ಅದರಲ್ಲಿ ಎರಡು ಮಾತಿಲ್ಲ.
ನಂತರ ಆಂಜನೇಯ ದೇವಸ್ಥಾನದಿಂದ ಹೊರಟು ಒಕ್ಕಲಿಗರ ಸಮುದಾಯ ಭವನದ ಮುಂಭಾಗದಿಂದ ವಾರ್ಡ್ ನಂಬರ್ 31ರ ಆದಿಭೂತಪ್ಪ ದೇವಸ್ಥಾನದ ಬಳಿ ತಲುಪಿ ಅಲ್ಲಿ ಸಾರ್ವಜನಿಕರೊಂದಿಗೆ ಸಂವಾದ ನಡೆಸಿ ಆದಿಭೂತಪ್ಪ ದೇವಸ್ಥಾನದಿಂದ ಹೊರಟು ಫುಡ್ ಪ್ಯಾಲೇಸ್ ಮುಖಾಂತರ ಶಾರದಾಂಬ ದೇವಸ್ಥಾನದ ಬಳಿ ಸಾರ್ವಜನಿಕರೊಂದಿಗೆ ಸಂವಾದ ನಡೆಸಿದರು.
ಫುಡ್ ಕೋರ್ಟು ತುಂಬ ವರ್ಷದಿಂದ ಕೇಳ್ತಾ ಇರ್ತೀರಾ, ಮಾಡ್ತೀವಿ ಮಾಡ್ತೀವಿ ಸ್ಯಾಂಕ್ಷನ್ ಆಗಿದೆ ಅಂತ, ಬಟ್ ಇವತ್ತಿನ ತನಕ ಆಗಿಲ್ಲ. ನಿಮ್ಗೆ ಫುಡ್ ಕೋರ್ಟ್ ಒಂದು ಆಗಬೇಕು. ಮತ್ತು ಸಂಜೆ ಮೇಲೆ ಕಸ ಬರೋದು ಸ್ಟಾಪ್ ಆಗಿದೆ ಅಣ್ಣ. ಆಲ್ಮೋಸ್ಟ್ ಸಂಜೆ ಗಾಡಿ ಬರ್ತಾ ಇತ್ತು, ರೆಗ್ಯುಲರ್ ಆಗಿ 20 ರೂಪಾಯಿ ಚಾರ್ಜ್ ಮಾಡ್ತಾಯಿದ್ರು. ಈಗ ಅದು ಹೆಚ್ಚು ಕಮ್ಮಿ ಒಂದು ತಿಂಗಳಾಯ್ತು ಸ್ಟಾಪ್ ಆಗಿದೆ. ಬೇರೆ ಕಡೆ ನಾವೆಲ್ಲ ಹಾಕು ನಮಗೆ ಅಬ್ಜೆಕ್ಷನ್ ಮಾಡ್ತಾರೆ. ಮತ್ತೆ ನಾವಿಲ್ಲಿ ಬೆಳಿಗ್ಗೆನೂ ಯಾರು ಹಾಕ್ಸ್ಕೊಳ್ಳಲ್ಲ ಕಸ ನಂದು.
31ನೇ ವಾರ್ಡ್ UGD ಸಮಸ್ಯೆ ತುಂಬಾ ಆಗಿದೆ. ಈ ಕಡೆ ಈಗಿನ್ನೂ ಹೊಸದಾಗಿ ಮಾಡಿದ್ರು, ಅರ್ಧದಲ್ಲೇ ಈಗ ಕಟ್ಟಾಗಿ ಬ್ಲಾಕ್ ಆಗಿದೆ. ಅದನ್ನ ದಯವಿಟ್ಟು ಅದನ್ನ ಮಾಡಿಸ್ಕೊಡ್ಬೇಕು. ಇನ್ನು ಆ ಕಡೆ ಒಂದು ನಮ್ಮ ದೇವಸ್ಥಾನದ ಹಿಂಭಾಗದ ರೋಡು ಇನ್ನು ಜಲ್ಲಿಕಲ್ಲು ಹಾಕಿದ್ದಾರೆ, ಇನ್ನು ಸದ್ಯದಲ್ಲಿ ಅದನ್ನ ರೋಡ್ ಮಾಡಿಸ್ತಾರೆ ಅಂತ ಹೇಳಿ ವಿಶ್ವಾಸ ಇದೆ.
ಹೇಳಿ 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 ಹೇಳಿ.
ಇಲ್ಲಿ ನಮ್ಮ ದೇವಸ್ಥಾನ ಹಿಂಭಾಗದ ರೋಡು ಜಲ್ಲಿಕಲ್ಲು ಹಾಕಿದ್ದಾರೆ, ಇನ್ನು ಸದ್ಯದಲ್ಲೇ ರೋಡ್ ಆಗುತ್ತೆ ಅಂತ ಹೇಳಿ ನಂಬಿಕೆ ಇದೆ. ಮಳೆ ಕಳೆದ ತಕ್ಷಣ ಮಾಡ್ಕೊಡ್ತೀರಾ ಅಂತ ತಿಳ್ಕೊಂಡಿದ್ವಿ. ಮತ್ತೆ ಆ ಕಡೆ ಒಂದು ರೋಡು ಆದಷ್ಟು ಬೇಗ ಒಂದು UGD ಮಾಡೋದು, ಫುಲ್ ಬ್ಲಾಕು, ಇನ್ನು ಒಂದು 10 ಅಡಿ 20 ಅಡಿಗೂ ಅದು ಬ್ಲಾಕ್ ಆಗ್ತಾ ಇರುತ್ತೆ. ಸುಮಾರು 40-45 ವರ್ಷ ಆಯ್ತು ಅದು ಮಾಡ್ಬಿಟ್ಟು.
ಅದೇ ರೀತಿಯಲ್ಲಿ ದಯಮಾಡಿ ಈ ಭಾಗದಲ್ಲಿ ಎಲ್ಲಾದ್ರೂ ಒಂದು ಫ್ರೀಯಾಗಿ ಉಚಿತವಾಗಿ ಒಂದು ಸ್ವಚ್ಛಗೃಹನ ನಿರ್ಮಿಸಬೇಕು ಅಂತ ಕೇಳ್ಕೊಳ್ತೀನಿ. ಯಾಕಂದ್ರೆ ಹೊರಗಡೆಯಿಂದ ತುಂಬಾ ಜನ ಇಲ್ಲಿ ಬರ್ತಾರೆ ಪ್ರವಾಸಿಗರು, ಅವ್ರ ಪರಿಸ್ಥಿತಿ ಹೇಳಂಗಿಲ್ಲ. ಪಾಪ ಗಂಡು ಮಕ್ಕಳು ತೊಂದ್ರೆ ಇಲ್ಲ, ಪಾಪ ಮಹಿಳೆಯರಿಗೆ ತುಂಬಾ ಸಮಸ್ಯೆ ಜಾಸ್ತಿ ಆಗ್ತದೆ. ಅದರಿಂದ ಟೌನ್ ಕ್ಯಾಂಟೀನು ಅಥವಾ ಇಲ್ಲೆಲ್ಲಾರು ಒಂದು ಜಾಗ ಹುಡುಕಿ ಉಚಿತವಾಗಿ ಬೇಡ, ಏನು 5 ರೂಪಾಯಿ 10 ರೂಪಾಯಿ ಏನ್ ತಗೊಂತಾರೆ, ಆ ರೀತಿ ಒಂದು ಸ್ವಚ್ಛಗೃಹನ ನಿರ್ಮಿಸಬೇಕು ಅಂತೇಳಿ ನಾನು ಚಿಕ್ಕಮಗಳೂರು ಜನತೆ ಹಾಗೂ ಹೊರಗಡೆಯಿಂದ ಬರ್ತಾ.
ಸಂದರ್ಭದಲ್ಲಿ ಅವರು ಹೇಳಿದ್ರು 27ರಿಂದ 30 ಕೋಟಿ ರೂಪಾಯಿನ ಹಣ ಸಿದ್ಧವಾಗಿದೆ, ನಗರಸಭೆ ಬೇರೆ ಬೇರೆ ಇಲಾಖೆಗಳು ಎಲ್ಲರೂ ಸೇರಿ ಆ ಕೆಲಸವನ್ನು ಮಾಡ್ತೀವಿ ಅಂತ ಹೇಳಿದ್ದಾರೆ. ಅದರಿಂದಾಗಿ ಒಳ್ಳೆಯ ರಸ್ತೆಗಳು ಆಗ್ತವೆ. ಅದ್ರ ಜೊತೆಗೆ ಜನ ಇನ್ನೇನೇನು ಸಮಸ್ಯೆಗಳನ್ನ ಹೇಳ್ತಾರೆ ಅಂತ ಆಲಿಸೋದಕ್ಕೆ ಇಲ್ಲಿಗೆ ಬಂದಿರತಕ್ಕಂಥ.
ನಾವಿದ್ದು ಇಲ್ಲೇ ಮುನ್ಸಿಪಾಲ್ಟಿ ಇದ್ರೊಳಗೆ ಅಲ್ಲಿ ನಗರಸಭೆಯವರು ನಮ್ಮ ಮನೆಯ ಡೆಮಾಲೇಷನ್ ಮಾಡಿದ್ರು. ನಮ್ಗೆ ಈಗ ಮನೆ ಇಲ್ಲ, ಮಠ ಇಲ್ಲ, ಏನಿಲ್ಲ. ಬಾಡಿಗೆ ಮನೆಯಲ್ಲಿ ಜೀವನ ಮಾಡ್ತಾ ಇದ್ದೀವಿ. ಬಾಡಿಗೆ ಕಟ್ಟೋಕ್ಕೂ ಇದಿಲ್ಲ. ಒಂದು ಸೆಕ್ಯೂರಿಟಿ ಗಾರ್ಡ್ ಆಗಿ ಕೆಲಸ ಮಾಡ್ತಾ ಇದ್ದೀವಿ. ದಯವಿಟ್ಟು ನನಗೊಂದು ಅಪ್ಲಿಕೇಶನ್ ಎಲ್ಲ ಕೊಟ್ಟಿದ್ದೀನಿ ನಗರಸಭೆಯಿಂದ, ಇದುವರೆಗೂ ಏನೂ ಆಕ್ಷನ್ ತಗೊಂಡಿಲ್ಲ. ದಯವಿಟ್ಟು ಇಲ್ಲಿ ಗೌರ್ಮೆಂಟ್ ಡಿಪೋ ಪಕ್ಕದಲ್ಲಿ, ಅಲ್ಲಿ ಅಂಗನವಾಡಿ ಪಕ್ಕದಲ್ಲಿ ಅರ್ಜಿ ಕೊಟ್ಟಿದ್ದೀನಿ ಸರ್.
ಎಲ್ಲಿ ವಾಸ ಇದ್ರಿ?
ಅರ್ಜಿ ಕೊಟ್ಟು ಹೆಚ್ಚು ಕಡಿಮೆ ಒಂದು
ಈಗ ಆಯ್ತ್ರೆ ಇವರಿಗೆ ಆಶ್ರಯ ಯೋಜನೆಯಲ್ಲಿ ಮಾಡೋದು. ನಿಮ್ಮ ಹೆಸರೇನು?
ರವಿಕುಮಾರ್ ಅಂತ.
ರವಿಕುಮಾರ್ ಅಂತ ಇವ್ರು ಅರ್ಜಿ ಕೊಟ್ಟಿದಾರಂತೆ. ಕರ್ಸ್ಬಿಟ್ಟು ಒಂದು ಆಶ್ರಯ ಮನೆಯಲ್ಲಿ ಅಲ್ಲಿ G+2 ಏನಾದ್ರು ಅವಕಾಶ ಮಾಡ್ಕೊಡಿ.
ನಾನು ಈ ವಾರ್ಡವಳು. ಅಲ್ಲಿ ಏನ್ ಮಾಡ್ತಾರೆ ಅಂದ್ರೆ ಎಲ್ಲಾ ಸ್ಟೋರ್ 10ನೇ ತಾರೀಕು ಮೇಲೆ ಎಲ್ಲ ಅಲರ್ಟ್ ಆಗಿರುತ್ತೆ. ಎಲ್ಲಾರು ಫೋನ್ ಮಾಡಿ ಹೇಳ್ತಾರೆ ರೇಷನ್ ಕೊಡ್ತೀರ ಅಂತ. ಇಲ್ಲ, ಅವರು 17, 18ನೇ ತಾರೀಕು ಆದ್ರೆ ರೇಷನ್ ನೋಡಿ 2 ದಿನ ಕೊಟ್ಟಿದ್ದಾರೆ, ಬಾಟ್ಲ ಹಾಕಿದವ್ರು ಇನ್ನೂ ಬಿಚ್ಚಿಲ್ಲ ಅವರು. ಅದರಿಂದ ತುಂಬಾ ಎಲ್ಲರಿಗೂ ಸಾರ್ವಜನಿಕ ತೊಂದರೆ ಆಗಿದೆ. ಆಯ್ತಾ? ಆದ್ರೆ ಮತ್ತೆ ರೇಷನ್ ಕೊಟ್ರೆ ಅಕ್ಕಿ ಕೊಟ್ರೆ ರಾಗಿ ಇಲ್ಲ ಅಂತಾರೆ, ರಾಗಿ ಕೊಟ್ರೆ ಅಕ್ಕಿ ಇಲ್ಲ ಅಂತಾರೆ. ಇದ್ರ ಬಗ್ಗೆ ನಾನು ಒಂದೆರಡು ಸಲ ಹೇಳಿದ್ದೀನಿ, ಆದ್ರೂ ಅವ್ರೇನು ಗಮನ ಕೊಡಲ್ಲ. ಮತ್ತೆ ಸ್ವಲ್ಪ ನ್ಯೂಸು ಎಲ್ಲ ಅಕ್ಕಿ ಬರೋಕ್ಕಿಂತ ಮುಂಚೆನೆ ಅಕ್ಕಿ ತಗೊಂಡು ಸಾಗಿಸ್ತಾ ಇದ್ದಾರೆ ಅಂತಾನು ಅದು ಬಂದಿದೆ, ಅಕ್ಕಪಕ್ಕ ಅಂಗಡಿಯವ್ರು ಹೇಳಿದ್ದಾರೆ. ಇದ್ರ ಬಗ್ಗೆ ಎಲ್ಲರೂ ಗಮನ ಹರಿಸ್ಬೇಕು.
ಈ ಸಮಯದಲ್ಲಿ ಅನೇಕ ಜನ ತಮ್ಮ ತಮ್ಮ ಸಮಸ್ಯೆಗಳನ್ನು ತಿಳಿಸಿ ಅದನ್ನ ಬಗೆಹರಿಸಿಕೊಂಡರು. ನಗರಸಭಾ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು ಸೇರಿದಂತೆ ಎಲ್ಲ ಇಲಾಖೆಯ ಅಧಿಕಾರಿ ವರ್ಗದವರು ಉಪಸ್ಥಿತರಿದ್ದರು.
ISIRI Today, voice of democracy.